ನಾವು ಫ್ರೆಂಡ್ಸಾಗಿ 3 ಮಂತ್ಸ್ಗೆ ನಾವು ಮದುವೆನೇ ಆಗ್ಬಿಟ್ವಿ.
1 ಮಂತ್ ಅವ್ರ ಮನೆ ಮುಂದೆನೇ ನಿಂತಿದ್ದೀನಿ ಅವ್ರು ಮೀಟ್ ಆಗೋಕ್ಕೆ. ಮೇಕಪ್ ಕಲ್ತ್ಕೊಂಡು ಅವ್ರ ಹತ್ರ ಬಂದು 7 ವರ್ಷ ಕೆಲಸ ಮಾಡಿದೆ.
ಓ ನೀನು ಹಿಂಗ, ನಿನ್ ಗಂಡಂಗೆ ಹಿಂಗೆ ಮಾಡ್ತೀಯಾ ಹಂಗೆ ಮಾಡ್ತೀಯಾ, ಜನ ಎಷ್ಟು ಅವರ ಪರ್ಸ್ನಲ್ ಲೈಫ್ ತಗೊಂತಾರೆ ಅಂದರೆ ಖುಷಿನೂ ಆಗುತ್ತೆ ಅದೊಂದು ಕಡೆ.
ಹೌದು. ಸೊ ನೀವು ಎಕ್ಸಾಮ್ ಎಲ್ಲ ಅಂದ್ರೆ ಬರಿಬೇಕಲ್ಲ ಅಂತ ಬರ್ದಿದ್ದೀರಾ ಅನ್ಸುತ್ತೆ.
ಇಲ್ಲ, ಈಗ ಅನ್ಸುತ್ತೆ ಬರೀಬೇಕಲ್ವಾ, ಕಾಲೇಜ್ಗೆ ಹೋಗ್ಬೇಕಾಯ್ತಲ್ಲ, ಆಸೆ ಆಗುತ್ತೆ.
ಅಜ್ಜೋ.
ಈಗ ಆಗಲ್ಲ ಅಂದರೆ.
ಬಟ್ ಅದೇ ಅಂದ್ರೆ ಏನಂತಾರೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಗೊತ್ತಾದ್ರೆ that's more than enough. ನಿಮ್ ಬಿಸ್ನೆಸ್ ಅಲ್ಲೂ ಅಂದ್ರೆ ಡಾನ್ಸ್ ಸ್ಕೂಲ್ ನಡ್ಸೋದು ಅದು ಇದು ಎಲ್ಲ ಹೋದ್ರೆ.
ಇಲ್ಲ, ನಾವು ಹೋಗಲ್ಲ, ಅವ್ರು ಹೋಗ್ತಾರಷ್ಟೇ. ನಾನು ಈ ಕ್ಲಾಸ್ಗೆ ಎಲ್ಲ ಹೋಗಲ್ಲ.
ನಾನೇ ಕಂಪ್ಲೀಟಾಗಿ ನೋಡ್ಕೊಳೋದು.
ಹ್ಮ್ ಹ್ಮ್
ಒಂದು 4 ಇಯರ್ಸ್ ಆಯಿತು ಆಲ್ಮೋಸ್ಟು ನಾನೇ ನೋಡ್ಕೊಳೋದೆಲ್ಲ.
ಹ್ಮ್
ಇವ್ರು ಡ್ಯಾನ್ಸ್ ಅಂತ ಬರೋದಿಲ್ಲ, ಏನಾದರೂ ಈವೆಂಟ್ಸ್ ಅದು ಇದೇನಾನೋ ಇದ್ದರೆ ಮಾತ್ರ ಬರ್ತಾರೆ ಅಷ್ಟೇ ಆಲ್ಮೋಸ್ಟ್ ಎಲ್ಲ.
ಹ್ಮ್ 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 ಹ್ಮ್
ಇವಾಗ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ಈಗ ಇವ್ರು ನೋಡ್ಕೊತಾ ಇದ್ದಾರೆ.
<laughs> ನಿಮ್ಮ ಚೈಲ್ಡ್ಹುಡ್ ಇದ್ದಿದ್ದು ಹೇಗೆ? ನೀವು ಹುಟ್ಟಿ ಬೆಳೆದಿದ್ದು ಎಲ್ಲಿ?
ನಮ್ಮದು ನಾವೆಲ್ಲ ಬ್ಯಾಂಗ್ಳೂರೇ, ನಮ್ಮದು RR ನಗರ.
ಹ್ಮ್
ನಾವು ಇಲ್ಲೇ ಬೆಳೆದು ಇಲ್ಲೇ ಹುಟ್ಟಿ ಎಲ್ಲ ನಮ್ದು RR ನಗರ ಫುಲ್ಲು ಟೋಟಲಿ.
ಹ್ಮ್
ನಾನು ಈಗ ಮ್ಯಾರೇಜ್ ಆದಮೇಲೆ ಸ್ವಲ್ಪ RR ನಗರದಿಂದ ಒಂದು ನೆಕ್ಸ್ಟ್ ಏರಿಯಾಗೆ ಶಿಫ್ಟ್ ಆಗಿದ್ದೀನಿ ಅಷ್ಟೇ.
<laughs>
ನಮ್ಮದೆಲ್ಲ ಬೆಂಗಳೂರೇ.
ಓಕೆ. ಸೊ ನೀವು ಹೇಗಿದ್ದಿದ್ದು ಚೈಲ್ಡ್ಹುಡ್ ಅಲ್ಲಿ?
ಹಾಂ
ತುಂಬಾ ಸೈಲೆಂಟಾ?
ಹೌದು, ನಾನು ಸ್ವಲ್ಪ ಸೈಲೆಂಟ್, ಈಗ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಅನ್ಸುತ್ತೆ.
<laughs>
ಅಂದರೆ ನಾನೇನಂದರೆ ಸ್ವಲ್ಪ ಯಾರ ಜೊತೆ ಬೇಗ ಮಿಂಗಲ್ ಆಗಲ್ಲ, ಅಂದರೆ ನಂದೇ ಒಂದು ಗ್ಯಾಂಗ್ ಆ ಥರ, ಜಾಸ್ತಿ ಬೇರೆಯವ್ರಿಗೆ ನಾನು ಮಿಂಗಲ್ ಆಗಕ್ಕೆ ಹೋಗಲ್ಲ.
ಹ್ಮ್ ಹ್ಮ್
ನಮ್ಮ ಮನೇಲಿ ಹಂಗೆ ಕಂಪೇರ್ ಮಾಡಿದ್ರೆ ಇವ್ರು ಸ್ವಲ್ಪ ಬೇಗ ಫ್ರೆಂಡ್ಲಿ ಆಗ್ತಾರೆ ಎಲ್ಲರ ಜೊತೆ ಆ ಥರ.
ಹ್ಮ್ ಹ್ಮ್
ಅಂದರೆ ನಮ್ಮ ಮನೇಲಿ ಯಾರ ಜೊತೆನೂ ತುಂಬ ತುಂಬ ರಿಸ್ಟ್ರಿಕ್ಷನ್ಸ್. ನಮ್ಮ ಮನೇಲಿ ಯಾರ ಜೊತೆ ಒಂದು ಫ್ರೆಂಡ್ಶಿಪ್ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಹೊರಗೆ ಫ್ರೆಂಡ್ ಜೊತೆ ಹೋಗಕ್ಕೆ ಬಿಡ್ತಿರ್ಲಿಲ್ಲ.
<laughs>
ಹಿಂಗೆ ಬೆಳೆದ್ಬಿಟ್ಟಿರೋದ್ರಿಂದ ಎಲ್ಲಿ ಜನಕ್ಕೆ ಸೇರೋದೇ ಗೊತ್ತಿರಲಿಲ್ಲ ನನಗೆ.
ಹ್ಮ್.
ಮ್ಯಾರೇಜ್ ಆದಮೇಲೆ ಎಲ್ಲ ಹಿಂಗೆ ಹಿಂಗೆ ಇಲ್ಲಿ ಹೋಗ್ಬೇಕು ಇಲ್ಲಿ ಬರಬೇಕು ಎಲ್ಲ ಇವರೇ ಹೇಳ್ಕೊಟ್ಟಿದ್ದಪ್ಪ, ಇವರೇ ನಮ್ಮ ಗುರುಗಳು.
<laughs> It's very nice. ಒಂದು ಪಾರ್ಟ್ನರಿಂದನೇ ಒಂದು ಕಲಿಯೋದಿರುತ್ತೆ ಗೊತ್ತಾ? That's the best part.
ಹೌದು, ನನ್ಗೊಂದು ಕಡೆಯಿಂದ ಒಂದು ಏರಿಯಾಗೆ ಬಸ್ ಹತ್ಕೊಂಡು ಹೋಗೋದು ಗೊತ್ತಿರಲಿಲ್ಲ.
<laughs> ಹ್ಮ್ ಹ್ಮ್
ಆ ಮನೇಲೇ ಇದ್ದು ಒಳ್ಳೆ ಗುಬ್ಬಚ್ಚಿ ಥರ ಬೆಳೆಸ್ಬಿಟ್ಟಿದ್ರು ನಮ್ಮ ಮನೇಲಿ, ಎಲ್ಲೂ ಹೋಗಂಗಿಲ್ಲ, ನೀನು ಹೋಗ್ತೀಯಾ ನಾನೇ ಪಿಕ್ ಮಾಡ್ತೀನಿ ನಾನೇ ಡ್ರಾಪ್ ಮಾಡ್ತೀನಿ, ಈ ಥರ ಆಗಿರೋದ್ರಿಂದ ಈಗ.
ಹ್ಮ್. ಹಾಗಾದ್ರೆ ಇವಾಗ ನಿಮ್ಗೆ ಹೇಗೆ ಅನ್ಸುತ್ತೆ, ಇವಾಗ ಈವೆಂಟ್ಸ್ ಅಂತ ಬಂದ್ರೆ, ಪ್ರೋಗ್ರಾಮ್ ಅಂತ ಬಂದ್ರೆ, travelling one of the important task ನಿಮ್ಮ ಪ್ರೊಫೆಷನಲ್ ನೋಡಿದ್ರೆ, ಇವಾಗ ನೀವು ಅದಕ್ಕೆಲ್ಲ ಒಂದು ಲೆವೆಲ್ಗೆ ಅಡ್ಜಸ್ಟ್ ಆಗಿದ್ದೀರ?
ಹೌದು. ಓಕೆ, ಇವರು ಸ್ಟಾರ್ಟಿಂಗ್ ಇದ್ದಾಗ ತುಂಬ ಕಷ್ಟ ಆಗ್ತಿತ್ತು ನೈಟ್ ಆ್ಯಂಡ್ ನೈಟ್, ಯಾಕಂದರೆ ನಮಗೆ ಈವೆಂಟ್ಸ್ ಎಲ್ಲ ಮುಗಿಯೋದೇ ನೈಟ್ ಆಗ್ತಿತ್ತು, ನಾವು ಬರೋದೆಲ್ಲ ಟ್ರಾವೆಲ್ ಮಾಡ್ಕೊಂಡು ಮಾರ್ನಿಂಗ್ ಆಗ್ತಿತ್ತು.
ಹ್ಮ್. ಹೌದು ಹೌದು.
ತುಂಬ ಸ್ಟ್ರೆಸ್ ಆಗ್ತಿತ್ತು, ಆಗ್ತಿರ್ಲಿಲ್ಲ. ತುಂಬ ದಿನ ಹತ್ತಿದ್ದು ಇದೆ, ಇದಕ್ಕೆ ಅಡ್ಜಸ್ಟ್ ಆಗಲ್ಲ ಅನ್ಸುತ್ತೆ, ನಾನು ಬಿಟ್ಬಿಡು ಕ್ವಿಟ್ ಮಾಡೋಣ ಅಂದರೆ ಬೇರೆ ದಾರಿ ಇಲ್ಲ.
ಹ್ಮ್ <laughs>
ಅವರೊಬ್ಬರೇ ದುಡಿದ್ರೆ ನಮಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಮನೇನ.
ಹ್ಮ್
ಎಲ್ಲರೂ ಏನಂತಿದ್ರು ಅಂದರೆ, ಹೋಗೋದು ಹೋಗಿದ್ಯಾ ಹೋಗು, ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಈ ಥರ ನಮ್ಮ ಫ್ಯಾಮಿಲಿ ಮೆಂಟಾಲಿಟಿ ಈ ಥರ ಇತ್ತು.
ಹ್ಮ್ ಹ್ಮ್
ಹೋಗಿದ್ದಾಳೆ ಏನು ಮಾಡೋಕ್ಕಾಗಲ್ಲ ಇವಳ ಕೈಲಿ, ಹಿಂಗೆ ಸಫರ್ ಮಾಡಬೇಕು. ಅವೆಲ್ಲ ನೆನ್ಸ್ಕೊಂಡು ನೆನ್ಸ್ಕೊಂಡು ನಾನೇ ಮೋಟಿವೇಟ್ ಆಗಿ ಇಲ್ಲ ಏನಾದರೂ ಮಾಡಬೇಕು, ಯಾಕಾಗಲ್ಲ ಎಲ್ಲ ಆಗುತ್ತೆ.
ಹ್ಮ್
ಇವರು ಆ್ಯಕ್ಚುಲಿ ತುಂಬ ಸಲ ನನ್ನ ಕೈಲಿ ಆಗಲ್ಲ ಏನು ಮಾಡೋಕ್ಕೆ ಅಂತ ನಾನು ಡಿಸೈಡ್ ಮಾಡಿ ಕುತ್ಕೊಂಡ್ಬಿಟ್ರೆ, ಇಲ್ಲ ಆಗತ್ತೆ ಅಂತ ನನ್ನ ತುಂಬ ಪುಷ್ ಮಾಡೋದು ಇವರೇ.
ಹ್ಮ್ ಹ್ಮ್
ಏನೇ ಕೆಲಸ ಆಗಿರ್ಬೋದು ಅದು. ಇಲ್ಲ ನೀನು ಮಾಡ್ತೀಯ, ಯಾಕಾಗಲ್ಲ, ಟ್ರೈ ಮಾಡು, ಆಗಿಲ್ವಾ ಕ್ವಿಟ್ ಮಾಡು, ನೆಕ್ಸ್ಟ್ ಸಲ ಟ್ರೈ ಮಾಡು, ತಿರ್ಗಾ ಈ ಥರ ಟ್ರೈ ಮಾಡು ಮಾಡು, ಇದೆಲ್ಲ ಹೇಳ್ಕೊಟ್ಟು ನನ್ನ ತಲೆಗೆ ತುಂಬಿ ಒಂದು ಪ್ರಿಪೇರ್ ಮಾಡೋದು ನನ್ನ ಇವರೇ. ಎಕ್ಸಾಮ್ ಪ್ರಿಪೇರ್ ಮಾಡ್ತಾರೆ ನೋಡಿ, ಈ ಥರ ಪ್ರಿಪೇರ್ ಮಾಡೋದು ಇವರೇ.
So nice. ಅಂದ್ರೆ ಅವ್ರಿಗೆ ಈಗ ಟೀಚರ್ ಆಗೋದಕ್ಕೆ ಒಂದು ಟೀಚಿಂಗ್ ಕ್ವಾಲಿಟಿ ಇರ್ಬೇಕಲ್ವಾ? ಅವ್ರು ಡಾನ್ಸ್ ಹೇಳ್ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ಟೀಚಿಂಗ್ ಕ್ವಾಲಿಟಿ ಇದೆ ಅಂತ ಆಯ್ತು.
ಹೌದು, ನಿಜ, ಹೌದು.
ಸೊ ಏನ್ ಬೇಕಾದ್ರೂ ಅವ್ರು ನಿಮ್ಗೆ ಹೇಳ್ಕೊಟ್ರೆ ಅದು ನೀಟಾಗಿ ಅರ್ಥ ಆಗುತ್ತೆ.
ಇವಾಗ ನಾನು ಟೀಚ್ ಮಾಡ್ತಿದ್ದೀನಿ, ಈ ಲೆವೆಲ್ಗೆ ಇದ್ದೀನಿ ಅಂದರೆ ನಾನು ಒಬ್ರ ಹತ್ರ ಮಾತಾಡಕ್ಕೆ ಎದ್ರುಕೊಂತಿದ್ದೆ, 10 ಜನ ಇದ್ರೆ ಮಾತಾಡಕ್ಕೆ ಎದ್ರುಕೊಂತಿದ್ದೆ. ಈಗ ಅಷ್ಟು ಜನ ಮಕ್ಕಳ ಮುಂದೆ ನಾನು ಟೀಚ್ ಮಾಡ್ತೀನಿ ಅಂದರೆ
ಸೋ ನೈಸ್. ಅಂದ್ರೆ ತುಂಬಾ ಖುಷಿ ಆಗುತ್ತೆ ನಿಮ್ಮಿಬ್ರನ್ನ ನೋಡೋದಿಕ್ಕೇನೆ. ನಿಮ್ದು ಇನ್ನೊಂದು ಏನಂತಾರೆ ಕಾನ್ಸೆಪ್ಟ್ ಬಹಳ ರೀಲ್ಸ್ ಅಲ್ಲಿ ಫೇಮಸ್ ಆಗಿದೆ. ಈ ಬಡವನ ಜೀವನ ಅನ್ನೋ ಒಂದು ರೀಲ್ಸ್ ಕಾನ್ಸೆಪ್ಟ್ ಕೂಡ ಮಾಡಿದ್ರೆ ಅದಕ್ಕೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಹೌದು
ಅಂದ್ರೆ ಏನಂತಾರೆ, ನಿಮ್ದೇ ಓನ್ ಸ್ಟ್ರಗಲ್ಸ್ ಎಲ್ಲ ಇದೆ, ಅದ್ರ ಜೊತೆಗೆ ನೀವು ಸುತ್ತಮುತ್ತನೂ ಎಷ್ಟೊಂದು ಜನರನ್ನ ನೋಡಿರ್ತೀರಾ, ನಿಮ್ಮ ಓನ್ ಕ್ಲಾಸ್ ಸ್ಟೂಡೆಂಟ್ಸ್ನೇ ನೀವು ನೋಡಿರ್ತೀರಾ.
ಹೌದು.
ಈ ಕಾನ್ಸೆಪ್ಟ್ ಎಲ್ಲ ಬೈ the way ಹೇಗೆ ನೀವು ಸ್ಕ್ರಿಪ್ಟ್ ಮಾಡ್ತೀರಾ ಅಥವಾ ಪ್ಲಾನ್ ಮಾಡ್ತೀರಾ ಶೂಟ್ ಮಾಡೋದಕ್ಕೆ? ಅಂದ್ರೆ ನಿಜವಾಗ್ಲೂ ಅದ್ರ ಒಂದು ಒಳ್ಳೆ ಟಾಪಿಕ್ ಹೊಳಿದ್ರೆ ಒಂದೊಂದು ಸ್ಕ್ರಿಪ್ಟ್ ಮಾಡೋದಿರೋದು.
ಹ್ಞೂ
ಡಿಸ್ಕಷನ್ ಮಾಡ್ತೀವಿ. ಇವ್ರು ಫಸ್ಟ್ ಹೇಳ್ತಾರೆ ಈ ಥರ ಮಾಡೋದಾ ಅಂತ.
ಫಸ್ಟು.
ನಾನು ಅದಕ್ಕೆ ಏನಾದರೂ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಾ, ಇಲ್ಲ ಬೇಡ ಈ ಥರ ಅಂತ ಅನ್ಸಿದ್ರೆ ಸ್ವಲ್ಪ ಇಬ್ಬರು ಕುತ್ಕೊಂಡು ಮಾತಾಡಿ, ಇಲ್ಲ ಈ ಥರ ಮಾಡೋಣ, ಇಲ್ಲ ನಮ್ಮ ಸುತ್ತಮುತ್ತ ಯಾರಾದರೂ ಇರೋದನ್ನೇ ತೊಗೊತೀವಿ, ನೀವು ಹೇಳ್ದಂಗೆ ಈ ಥರ ಸ್ಟ್ರಗಲ್ ಮಾಡ್ತಿರೋರ್ನೇ ತೊಗೊತೀವಿ, ಯಾವುದಾದ್ರೂ ಒಳ್ಳೇದು ಅನ್ಸಿದ್ರೆ ವೀಡಿಯೋಯಿಂದನೂ ತೊಗೊತೀವಿ ಅದನ್ನು.
ಹ್ಮ್ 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 ಹಾ ಹಾ ಹಾ.
ಹಾಂ ಹೌದು, ಸುಳ್ಳಿಲ್ಲ, ನಾವು ವೀಡಿಯೋಯಿಂದನೂ ತೊಗೊಂಡು ನಮ್ಗೆ ಯಾವುದು ಬೆಟರ್ ಅನ್ಸುತ್ತೆ ಔಟ್ಪುಟ್ ಆ ಥರ.
ಇಲ್ಲಿ ಅವ್ರಿಗೆ ಅರ್ಥ ಆಗೋ ಹಾಗೆ ನೀವು ವಿಡಿಯೋ ಮಾಡಿ ಹಾಕಿದ್ದೀರಾ.
ಹೌದು. ಹ್ಞೂ
Very nice. And ನೀವು ಹೇಳ್ತಿದ್ರಿ ಕುಮಾರ್ ಅವರೇ, ಏನಂತಾರೆ, 7 ವರ್ಷ ನೀವು ಕೆಲಸ ಮಾಡಿದ್ದೀರಾ, ಮೇಕಪ್ ಕಲ್ತು ಅದೆಲ್ಲ ಮಾಡಿದ್ದೀರಾ, ಸುಮಾರು ಕಡೆ ಟ್ರಾವೆಲ್ ಮಾಡಿದ್ದೀರಾ. ಯಾವ ಸಿಚುವೇಶನ್ನು ಬಹಳ ಸ್ಟ್ರಗ್ಲಿಂಗ್ ಅಂತ ಅನ್ಸಿದ್ದು? ಇವಾಗ ಹಿಂದೆ ತಿರುಗಿ ನೋಡಿದ್ರೆ thank god ಇವಾಗ ನೀವು ಕ್ಲಾಸ್
ಹ್ಞೂ
ಹ್ಞೂ
ನಡೆಸ್ತಾ ಇದ್ದೀರಾ, ಅದೆಲ್ಲ ಇದೆ. ಬಟ್ ಹಿಂದೆ ತಿರುಗಿ ನೋಡಿದಾಗ ಯಾವ ಈ ಟೈಮಲ್ಲಿ ತುಂಬಾನೇ ಕಷ್ಟಪಟ್ಬಿಟ್ಟಿದೀವಿ ಅನ್ನೋ ಥರದ್ದಿದ್ರೆ ನಿಮಗೆ, because ನೀವು ಚೆನ್ನೈಲಿ ಅಲ್ಲಿ ಇಲ್ಲಿ ಎಷ್ಟು ಕಡೆ ಕೆಲಸ ಮಾಡಿದ್ದೀರಾ, ಒಂದೇ ಕಡೆ ಇದ್ದಿದ್ದು ಕಡಿಮೆ ಅನ್ಸುತ್ತೆ ಬಹುಶಃ ನೀವು ಜಾಸ್ತಿ ಹೊತ್ತಿಗೆ, ಅಂದ್ರೆ ಜಾಸ್ತಿ ಪೀರಿಯಡ್ಗೆ ಯಾವ ಟೈಮ್ ತುಂಬಾನೇ ಸ್ಟ್ರಗಲ್ ಮಾಡಿದ್ದು ಅನ್ಸುತ್ತೆ ನಿಮಗೆ?
ಹ್ಞೂ ಹೌದು. ಈ ಕಂಟಿನ್ಯೂಸ್ ಆಗಿ ಶೂಟ್ ಇದ್ದಾಗ ಪ್ಯಾಟೆ ಹುಡುಗಿರು ಸಖತ್ ಕಷ್ಟ ಬಿದ್ದಿದ್ದೀನಿ.
ಹ್ಮ್
ಕಂಟಿನ್ಯೂಸ್ ಆಗಿ ಟಚ್ ಅಪ್ ಮಾಡಬೇಕು, ಮೇಕಪ್ಪು ನಾನೇ ಮಾಡಬೇಕು, ಟಚ್ ಅಪ್ಪು ನಾನೇ ಮಾಡಬೇಕು.
ಹ್ಮ್
ಬೆಳಗಿನ ಜಾವ 4 ಗಂಟೆವರೆಗೂ ನಡೀತಾನೆ ಇರ್ತದೆ. ಆ ಟೈಮಲ್ಲಿ ನಿದ್ದೆ ಮಾಡ್ತಾ ಇರ್ತೀನಿ.
ಹ್ಮ್
ನಮ್ಮ ಸರು ಕುಮಾರ ಅಂತ ಹೇಳ್ತಾರೆ, 2 ಸತಿಗೂ ಕೇಳಿಸಿರಲ್ಲ, ಲೋ ಎಲ್ಲೋ ಇದೆಯಾ ಅಂತಾರೆ. ಅವಾಗ ಎದ್ದೋಡ್ಬೇಕು. ಅದನ್ನೆಲ್ಲ ನೆನ್ಸ್ಕೊಂಡಿದ್ದೀನಿ, ತುಂಬ ಹತ್ತಿದ್ದೀನಿ.
ಹ್ಮ್ ಹ್ಮ್
ಬಟ್ ಅವರು ನಿಜವಾಗ್ಲೂ ಯಾವತ್ತಿಗೂ ಅಷ್ಟೇ ನನಗೆ ನನ್ನ ತಂದೆ ತಾಯಿ ಇರೋಷ್ಟು ಫೀಲೇ ಕೊಟ್ಟಿದ್ದಾರೆ.
ಹ್ಮ್
ಅಣ್ಣ ನಾಳೆ ಹಬ್ಬ ಅಣ್ಣ, ಹಬ್ಬನ ಬಟ್ಟೆ ತಗೊಡ್ತೀನಿ ಬಾ, ಇಲ್ಲೇ ಹಾಕೋ ಬಾ, ಏನು ಬೇಕೋ ನಾನು ಕೊಡಿಸ್ತೀನಿ ಅಂತ ಇದ್ದು, ಬಟ್ ಸಖತ್ ಇದು ಮಾಡಿದ್ದಾರೆ.
ಹ್ಮ್ <laughs> ಹ್ಮ್.
ಅದಕ್ಕೆ ನನಗೆ ಗಾಡ್ ಫಾದರ್ ಅವರು.
ಹೌದು, <laughs> ಡೆಫಿನೆಟ್ಲಿ. ಅಂದ್ರೆ ಅದೊಂಥರ ನಿಮಗೆ ಅವ್ರ ಮೇಲಿರೋ ಅಭಿಮಾನ, ಅವ್ರಿಗೆ ನಿಮ್ಮ ಮೇಲಿರೋ ಪ್ರೀತಿ ಅದು ಹಾಗೆ ಮಾಡ್ಬಿಡುತ್ತೆ. ಇವಾಗ ನೀವು ಹೇಳ್ತಿದ್ದೀರಾ ಅಲ್ವಾ, ಬಟ್ ಇವಾಗ ಆ ಸ್ಟ್ರಗ್ಲಿಂಗ್ ಡೇಸ್ನ ನೆನ್ಸ್ಕೊಂಡು ನಗ್ತಾ ಇದ್ದೀರಾ, ಖುಷಿ ಪಡ್ತಾ ಇದ್ದೀರಾ.
ಇಲ್ಲ, ನಾನು
ಅಂದ್ರೆ ಆಗಷ್ಟು ಕಷ್ಟಪಟ್ಟಿದ್ರು ಈಗ ಅದೆಲ್ಲ ಒಂಥರ ಫಲ ಕೊಟ್ಟಿದೆ ಅಂತ ಅನ್ಸುತ್ತೆ ಅಲ್ವಾ?
ಹೌದು,
ಆ್ಯಂಡ್ ಅಕುಲ್ ಅವ್ರ ಬಗ್ಗೆ ಹೇಳಿ, ಅವ್ರ ಜೊತೆ ನಿಮಗೆ ತುಂಬಾ ಒಳ್ಳೆ ಬಾಂಡಿಂಗ್ ಇದೆ, ಆಗ್ಲಿಂದ ಹೇಳ್ತಾ ಇದ್ದೀರಾ ನೀವು. ಯಾಕೆ ನಿಮಗೆ ಅವ್ರ ಮೇಲೆ ಅಷ್ಟೊಂದು ಒಳ್ಳೆ ಅಭಿಮಾನ, ಪ್ರೀತಿ?
ಅವ್ರ ಶೋಸ್ ಎಲ್ಲ ನೋಡ್ತಿದ್ರು.
ಶೋಸ್ ಎಲ್ಲ ನೋಡ್ತಾ ಇದ್ರಿ ನಾವು ಊರಲ್ಲಿ.
ಹ್ಮ್ ಹ್ಮ್
ಬಟ್ ಅವರು ತೆಲುಗು ಆಗಿರೋದ್ರಿಂದ ನಾನು ಮದರ್ ಟಂಗ್ ತೆಲುಗುನೇ, ಬಟ್ ಕನ್ನಡ ಅಪ್ಪ ಕನ್ನಡದವರು, ಅಮ್ಮ ತೆಲುಗುವರು.
ಹ್ಮ್ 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 ಹ್ಮ್
ಸೊ ಇದರಿಂದ ಅವ್ರ ಶೋಸ್ ಎಲ್ಲ ನೋಡ್ತಾ ಇದ್ದೆ ಜಾಸ್ತಿ ನಾನು.
ಹ್ಮ್
ಅದರಿಂದ ಇಷ್ಟ ಆಗಿ ನನಗೂ ಆ ಥರ ಎಲ್ಲ ಮಾತಾಡೋಕ್ಕೆಲ್ಲ ಇಷ್ಟ, ಅಟ್ಲೀಸ್ಟ್ ಟ್ರೈ ಮಾಡೋಣ ಅಂದ್ಬಿಟ್ಟು ಜೊತೆಲಿದ್ದು ಕಲ್ತು.
<laughs> ಹ್ಮ್. ವೆರಿ ನೈಸ್, ಖುಷಿ ಆಗುತ್ತೆ. ಏನಂತಾರೆ, ಇವಾಗ ನಿಮ್ಮಿಬ್ರು ಏನಂತಾರೆ ಬಾಂಡಿಂಗು ಅದು ಇದೆಲ್ಲ ನೋಡಿ ಜನರು, ಅದೇ ನಾನು ಆಗ್ಲೇ ಹೇಳ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಇಷ್ಟಪಡ್ತಾರೆ ನಿಮ್ಮನ್ನ. ನೀವಿಬ್ರು ನೀವು ಮಾಡೋ ಅಂಥ ಯಾವ ರೀಲ್ಸ್ನ ನೀವು ಆ್ಯಕ್ಚುಲಿ ಬಹಳ ಎಂಜಾಯ್ ಮಾಡ್ತೀರಾ?
ಡ್ಯಾನ್ಸೇ
<laughs>
ಡ್ಯಾನ್ಸ್.
ಕಂಟೆಂಟ್ಗಿಂತ ನಾವು ಡ್ಯಾನ್ಸ್ ಮಾಡೋದು ತುಂಬ ಖುಷಿ ಆಗುತ್ತೆ ನಮ್ಮಿಬ್ರಿಗೆ,
ಹ್ಮ್
ಬಟ್ ಬೇರೆಯವ್ರಿಗೆ ಕಂಟೆಂಟ್ ಇಷ್ಟ ಆಗುತ್ತೆ.
ಹ್ಮ್
ಇಷ್ಟ ಆಗುತ್ತೆ. ಅದಕ್ಕೆ ನಾವು ಡ್ಯಾನ್ಸ್ ಅಷ್ಟಾಗಿ ಪೋಸ್ಟ್ ಮಾಡೋದೇ ಇಲ್ಲ, ಕಂಟೆಂಟಲ್ಲೇ ಹಾಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ಡ್ಯಾನ್ಸ್ ಅನ್ನೋದು ನಮ್ಗಿಷ್ಟ, ಜನಗೆ ಇಷ್ಟ ಆಗುತ್ತೆ. ಆದರೆ ರೀಚ್ ವೈಸ್ ನೋಡಿದ್ರೆ ಆ ವಿಡಿಯೋಸು, ಕಂಟೆಂಟ್ ಇರೋ ವಿಡಿಯೋಸು ತುಂಬ ರೀಚ್ ಆಗುತ್ತೆ.
ಹ್ಮ್. ನಿಮ್ಮ ತಾಯಿಯವ್ರನ್ನೂ ನೀವು ಜೊತೆಗೆ ಸೇರಿಸ್ಕೊಂಡು ರೀಲ್ಸ್
ಕೆಲವೊಂದು ಮಾತ್ರ ಮಾಡಿದ್ದೀವಿ.
ಹಾಂ,
ಮಾಡಿದ್ದೀರಾ ಆ್ಯಂಡ್ ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ.
ಹಾಂ
ಕೆಲವ್ದು ಅನ್ಕೊಂಡೇ ಇರಲ್ಲ, ಹಂಗೆಲ್ಲ ಫುಲ್ ರೀಚ್ ಹೋಗ್ಬಿಟ್ಟಿರುತ್ತೆ.
ಹಾಂ ಈಗ
ಹೌದು,
ಅವ್ರು ಹೆಂಗೆ, ಅವ್ರು ಯಾವ ಥರ ಸಪೋರ್ಟ್ ಮಾಡ್ತಾರೆ?
ನಾವು ಅಮ್ಮಗೆ ಏನೂ ಗೊತ್ತಿಲ್ಲ, ಅಮ್ಮ ಹಿಂಗೆ ಹೇಳ್ಕೊಡ್ತೀನಿ ಮಾಡಮ್ಮ ಅಂದರೆ ಏನಕ್ಕೋ ಇದೆಲ್ಲ ಈಗ
<laughs>
ಅವ್ರಿಗೆ ಗೊತ್ತಾಗ್ತಿಲ್ಲ ನಾವು ಈ ಥರ ಪೋಸ್ಟ್ ಮಾಡ್ತೀವಿ ಇದೆಲ್ಲ.
ಅಂತಾರೆ, ಗೊತ್ತಾಗಲ್ಲ ಅವ್ರಿಗೆ.
ಇವಾಗ ಇವಾಗ ನಾವು ತೋರಿಸ್ತಿದೀವಿ, ಇವಾಗ ಇವಾಗ ಗೊತ್ತಾಗುತ್ತೆ ಈ ಥರ ಮೊಬೈಲಲ್ಲಿ ಬರುತ್ತೆ ನೋಡ್ಬೇಕು. ಅವ್ರಿಗೆ Instagram ಎಲ್ಲ ಗೊತ್ತಿಲ್ಲ, ಮೊಬೈಲಲ್ಲಿ ಬರ್ತಾನೆ ನನ್ನ ಮಗ, ಮೊಬೈಲಲ್ಲಿ ನಾವು ನೋಡ್ತೀವಿ, ಮೊಬೈಲಲ್ಲಿ ಹಾಕೊಡಮ್ಮ ನನ್ನ ಮಗನ್ನ ಅಂತಾರೆ ಅಷ್ಟೇ.
ಹ್ಮ್. <laughs>
ಅವರು ಅಷ್ಟು ಇನ್ನೋಸೆಂಟ್ ಇದ್ದಾರೆ ಅವರು.
ಅಯ್ಯೋ.
ಇಲ್ಲಿ ಇದ್ದು ಅವ್ರಿಗೆಲ್ಲ ಗೊತ್ತಿಲ್ಲ ಸಿಟಿಲಿ.
ಸೊ ಆದರೂ ಅವರು ಒಳ್ಳೆ ಏನಂತಾರೆ, ನಿಮಗೆ ಡ್ಯಾನ್ಸ್ ಎಲ್ಲ ಇದೆ ಅಂತಂದ್ರೆ ಎಲ್ಲೋ ಜೀನ್ಸಿಂದನೂ ಇರುತ್ತೆ. ಸೊ ಅವರು ಪಾಪ ಹೇಳ್ಕೊಟ್ಟು ಡೈಲಾಗ್ನ ಕರೆಕ್ಟಾಗಿ ಡೆಲಿವರ್
ಹೇಳ್ಕೊಟ್ಟಿದ್ದು ಮಾಡ್ತಾರೆ.
<laughs>
ಎಷ್ಟು ಟೇಕ್ಸ್ ಆಗುತ್ತೆ ಆ ಥರ ಏನಾದ್ರು ಇದೆಯಾ?
ಇಲ್ಲ,
ಇಲ್ಲ, ಆ ಥರ
One
ನಮ್ಮ ಅಮ್ಮ ಒಂದೇ ಟೇಕಲ್ಲಿ ಹೊಡಿತಾರೆ,
ಏನಿಲ್ಲ.
take artist.
dance ಕೂಡ ಒಂದೇ ಟೇಕಲ್ಲಿ ಹೊಡಿತಾರೆ.
<laughs>
ಹೌದು, ಬೇಗ ಮಾಡ್ಬಿಡ್ತಾರೆ ಅವ್ರು. ಅಷ್ಟು ಇನ್ನೋಸೆಂಟ್ ಇದ್ರು ಹೇಳಿದ ತಕ್ಷಣ ಆ ಮಗುನ್ಗೋಸ್ಕರ ಏನ್ ಬೇಕಾದ್ರೂ
Hmm.
ಏನು ಬೇಕಾದ್ರೂ ಮಾಡ್ತಾರೆ
ಮಾಡ್ತಾರೆ ಅವರು.
<laughs> So sweet.
ಹಂಗೆ.
ತುಂಬಾ ನಾಚಿಕೆ ಆಗ್ತಾ ಇರುತ್ತೆ ಅವ್ರಿಗೆ, ಆದ್ರೂನು ಇಲ್ಲ ಮಾಡ್ಬೇಕು ಇವ್ರಿಗೋಸ್ಕರ ಮಾಡ್ತಾರೆ ಪಾಪ.
<laughs> ಅದು ಹೇಳ್ತಾರಲ್ಲ, ಅಂದ್ರೆ ಇವಾಗ ಒಂದು ಖಾಲಿ ಸ್ಲೇಟಲ್ಲಿ ನಾವ್ ಏನ್ ಬರೆದ್ರು ಅದೇ ಬರ್ದಂಗ ಆಗತ್ತೆ ಗೊತ್ತಾ? ಸೊ ಅವ್ರಿಗೆ ಏನು ಐಡಿಯಾ ಇರಲ್ಲ, ನಾವು ಒಂದ್ ಲೈನ್ ಹೇಳಿದ್ರೆ ಅವರು ಜೆರಾಕ್ಸ್ ತೆಗ್ದಂಗೆ.
ಹೌದು, ನಿಜ, ಅದನ್ನೇ ಹೇಳ್ತಾರೆ, ನಿಜ.
<laughs> ಹೌದು. ಅವ್ರ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ?
ಈ ಅಪ್ಪ ಅಮ್ಮ ಜೊತೆಲ್ಲ Weekly 2 days, Saturday Sunday
ಅಂಡ್ ಪರ್ಸ್ನಲಿ ಲೈಫಿಗೆ ಬಂದ್ರೆ? ಹಾ. ಹ್ಮ್ <laughs>
ಅದು ಅವ್ರಿಗಂತಾನೆ. ಅದಕ್ಕೆ ನಾವು ಯೂಶ್ವಲಿ ಎಲ್ಲೂ ಹೋಗೋದೇ ಇಲ್ಲ.
ಅವ್ರಿಗಂತಾನೆ ಇಟ್ಬಿಟ್ಟಿದ್ದೀವಿ, ಹೋಗಲ್ಲ ಎಲ್ಲಿಗೂ.
ಸ್ಯಾಟರ್ಡೆ ಸಂಡೇ ಬಂದರೂ ಅಪ್ಪ ಅಮ್ಮ ಜೊತೆನೆ ಅಲ್ಲೇ ಇರ್ತೀವಿ ಇವ್ರ ಜೊತೆ.
ಹ್ಮ್
ಯಾಕಂದರೆ ಇವ್ರು ಒಬ್ಬರೇ ಇರೋದು, ಅಲ್ಲಿ ಅಪ್ಪ ಅಮ್ಮ ಮಾತ್ರ ಇರ್ತಾರೆ, ನಾವು ಬೆಂಗಳೂರಲ್ಲಿ ಇದ್ದೀವಿ.
ಹ್ಮ್ ಹ್ಮ್
ಸೊ ಅಲ್ಲಿ ಹೋಗಿ ಹೋಗಿ ಸ್ಯಾಟರ್ಡೆ ಸಂಡೇ ಎಲ್ಲ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವ್ರ ಜೊತೆನೇ ಇದ್ದು
ಮತ್ತೆ ಮಂಡ್ಯ ಬರ್ತೀವಿ.
ಹ್ಮ್
ತಿರ್ಗಾ ಸಂಡೇ ನೈಟ್ ಇಲ್ಲ ಮಂಡೇ ಇಲ್ಲಿಗೆ.
ಹ್ಮ್ <chuckles> ಹ್ಮ್
ಹಬ್ಬ ಇದ್ರು ಕೂಡ ಅಲ್ಲೇ, ಇಲ್ಲ ಒಂದೊಂದು ದಿವಸ ನಮ್ಮ ಮನೆಗೆ ಹೋಗ್ತೀವಿ, ಒಂದೊಂದು ದಿವಸ ಅವ್ರ ಮನೆಗೆ, ಹಂಗೆ.
ಹ್ಮ್.
<laughs> ನೀವು ಎಕ್ಸಾಕ್ಟ್ಲಿ ಎಷ್ಟು ವರ್ಷದಿಂದ ಪರಿಚಯ ಒಬ್ರಿಗೊಬ್ರು?
6 years.
6 years ಆಗಿದೆ. ಮದುವೆ ಆಗಿ ಆಲ್ಮೋಸ್ಟ್ 5 ಅದೇ
5, ಅದೇ 5.5.
ಫೈನ್.
ಟೈಮಲ್ಲಿ ಮದುವೆ ಆಗಿ <laughs> ನೀವು. ಬಟ್ ತುಂಬ ಖುಷಿಯಾಗುತ್ತೆ ನಿಮ್ಮ ಜೋಡಿನ ನೋಡಿದ್ರೆ ನನಗೆ. ನಿಮ್ಮ ಡ್ಯಾನ್ಸ್ ರೀಲ್ಸು, ಕಾಂಟೆಂಟ್ ರೀಲ್ಸ್ ಎಲ್ಲ ಸಿಕ್ಕಾಪಟ್ಟೆ ಫೇಮಸ್ ಇದೆ. ನಿಮ್ಗೊಂದು ಪೆಟ್ ಡಾಗ್ ಕೂಡ ಇದೆ, ನೀವು ಅದನ್ನು ಸೇರಿಸ್ಕೊಂಡು ರೀಲ್ಸ್ ಮಾಡಿ, ಅದು ಒನ್ ಟೇಕ್ ಆರ್ಟಿಸ್ಟಾ?
ಹೌದು
ಹೌದು, ಅದು ನಿಜವಾಗ್ಲೂ ಒನ್ ಟೇಕ್ ಆರ್ಟಿಸ್ಟ್.
ಹೌದು, ಒನ್ ಟೇಕ್ ಆರ್ಟಿಸ್ಟ್.
ಅದೇನಂದ್ರೆ ನಾವು ವಿಡಿಯೋ ಎಲ್ಲಿ ಮಾಡ್ತಿರ್ತೀವಿ, ರೂಮಲ್ಲಿ ಇರುತ್ತೆ, ನಾವು ಹಾಲಲ್ಲಿ ವಿಡಿಯೋ ಮಾಡ್ತಿದ್ರೆ, ಕ್ಯಾಮ್ರಾ ಸೆಟಪ್ ಮಾಡ್ತಿದ್ರೆ ಅಲ್ಲಿಗೆ ಓಡ್ ಬರುತ್ತೆ,
ಅವ್ರು ಅದು ಗೊತ್ತಾಗ್ಬಿಟ್ಟಿದೆ ಎಲ್ಲಿ ಶೂಟ್ ಮಾಡ್ತಿರ್ತಾರೆ.
ಗೊತ್ತಾಗ್ಬಿಟ್ಟಿದೆ. ನಾವು ವಿಡಿಯೋ ಎಷ್ಟೊಂದ್ಸಲ ವಿಡಿಯೋ ಆದ್ಮೇಲೆ ಎಡಿಟಿಂಗ್ ಅಲ್ಲಿ ನೋಡಿದೀವಿ, ನಮ್ ಜಾನು ಇರಲ್ಲ ಈ ವಿಡಿಯೋಲಿ ಅಂತ. ಎಲ್ಲಾದ್ರೂ ಒಂದ್ ಗ್ಯಾಪ್ ಅಲ್ಲಿ ನಮ್ ಜಾನು ಇರುತ್ತೆ.
ಈ ರೀಲ್ಸ್ ಮಾಡೋ ವಿಷಯಕ್ಕೆ ನಿಮ್ರ ಮಧ್ಯನೇ ಯಾವತ್ತಾರು ಸ್ವಲ್ಪ ಕ್ಲ್ಯಾಶ್ ಅಥವಾ ಏನೋ ಒಂಚೂರು ಇಲ್ಲ ಹಂಗೆ ಮಾಡ್ಬೋದು ಹಿಂಗೆ ಏನೋ ಒಂಚೂರು ಆ ಕಡೆ ಈ ಕಡೆ ಆಗಿರೋದಿದೆಯಾ?
ಆ ಥರದ್ರಲ್ಲಿ ಆಗಲಿಲ್ಲ. ಬಟ್ ಪುಟ ಮಾಡೋಣ ರೀಲ್ಸು, ತುಂಬ ದಿನ ಆಯಿತು ಅಂದ್ರೆ ಹಾಫ್ ಆನ್ ಅವರ್ ಟೈಮ್ ಕೊಡು.
<laughs>
ನಂದ್ ಇವಾಗ ಆಚೆ ನೋಡ್ಕೊಂಡು, ಮನೇಲಿ ನೋಡ್ಕೊಂಡು, ಮನೆ ಕೆಲಸ ಮಾಡ್ಕೊಂಡು ಇರುತ್ತೆ, ಸ್ವಲ್ಪ
ಎಷ್ಟೊತ್ತು ಇರೋ ಬಟ್ಟೆಲ್ಲೇ ಮಾಡಿದ್ರೆ ಸಾಕಪ್ಪ.
ಚೆನ್ನಾಗಿ ಹೇಳಿದ್ರೆ ಅದು ಇನ್ನೊಂದ್ಸತಿ ಹೇಳಿ ಅವ್ರು ಹಂಗೆ ಹೇಳ್ತಾರೆ ಅಂತ.
ಮೂಡ್ ಔಟು.
ಪುಟ ರೀಲ್ಸ್ ಮಾಡೋಣ ಬಟ್ ಹಾಫ್ ಆನ್ ಅವರ್. ನೀವು ಯಾವಾಗೇ ಕೇಳಿದ್ರು ಅವಳು ಅದೇ ಡೈಲಾಗೆ.
ನಾನು ಏನಾದ್ರೂ ಇವಾಗ ಕಾಫಿನೋ ಏನೋ ಕುಡ್ಕೊಂಡ್ ಬರ್ತೀನಿ, ಸ್ವಲ್ಪ ಹೊತ್ತಾಗುತ್ತೆ.
Half an hour.
ಇವ್ರು ಹೆಂಗೆ ಅಂದ್ರೆ ಹೇಳಿದ ತಕ್ಷಣ ಆ ನಡಿಯಪ್ಪ ಮಾಡ್ಬಿಡೋಣ ಅನ್ನೋ ತರ ಇರ್ಬೇಕು ಇವ್ರಿಗೆ. ನಾನು ಒಂದು ಹಾಫ್ ಅನ್ ಅವರ್ ಇರೋ, ಇಲ್ಲ ಟೈಮ್ ನೋಡ್ಕೊಂತೀನಿ, ಈಗ 1 o'clock ಅಂದ್ರೆ 2 o'clock start ಮಾಡ್ಬಿಡೋಣ ಕುಮಾರ್. ಅದ್ ನನಗೆ ಮೂಡ್ ಬರ್ಬೇಕು, ನಾನು ಎಲ್ಲದ್ರಲ್ಲೂ ಮೂಡಿ.
ಹಾಫ್ ಆನ್ ಅವರ್ಗೆ ನನಗೆ ನಿದ್ದೆ ಬಂದ್ಬಿಟ್ಟಿರುತ್ತೆ.
ನಾನು ಈ ಟೈಮ್ಗೆ ಇದು ಮಾಡೋಣ ಅಂತ ಅದು ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅವಾಗ ಮಾಡ್ಬಿಡ್ಬೇಕು. ಹೀಗೆ ಅಂದ್ರೆ ಇರು ಇನ್ನೊಂದು ಹಾಫ್ ಅನ್ ಅವರ್ ಅನ್ನೋ ತರ ನಾನು.
ಸೊ ಕುಮಾರ್ ಅವ್ರಿಗೆ ಅಕಸ್ಮಾತ್ 1:30 ಏನಾದ್ರು ಆಗ್ಬೇಕಂತಂದ್ರೆ 1 ಗಂಟೆಗೆ
ಅವನಿಗೆ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಮಧ್ಯಾಹ್ನ ನಾನು ಮಾಡ್ಬೇಕಂದ್ರೆ ರೀಲ್ಸು ಬೆಳಗ್ಗೆನೆ ಹೇಳ್ಬಿಡ್ತಾನೆ. ಬೆಳಗ್ಗೆ ಹೇಳ್ಬಿಟ್ಟು ಬಂದು ಮಧ್ಯಾಹ್ನ ಎಲ್ಲ ರೆಡಿ ಮಾಡ್ಕೊಂಡಿರಮ್ಮ ನೀನು, ಅಡುಗೆ ಎಲ್ಲ ಮುಗಿಸ್ಬಿಡಮ್ಮ, ಮಧ್ಯಾಹ್ನ ಸ್ಟಾರ್ಟ್ ಮಾಡೋಣ ಅಂತ. ಇವಾಗ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಅವನಿಗೆ ಗೊತ್ತಾಗ್ಬಿಟ್ಟಿದ್ದೆ ನಾನು ಹೆಂಗೆ ಅಂತ.
ಪಾಪ ನೀವ್ ಹೇಳಕ್ಕೂ ಆಗಲ್ಲ, ಹಾಫ್ ಅನ್ ಅವರ್ ವೇಟ್ ಮಾಡಿ ಅಂತೆಲ್ಲ ಹೇಳ.
ಆದ್ರೂ ನಾನು ಹೇಳ್ತೀನಿ, ಅಷ್ಟು ಟೈಮ್ ಕೊಟ್ಟಿನಿ, 12 o'clock ಅಂತ ಕೊಟ್ಟಿದ್ರು ಅಲ್ಲಿಗೆ ನಾನು ಪ್ರಿಪೇರೇ ಆಗಿರಲ್ಲ. ಆಮೇಲೆ ಹೇಳ್ತೀನಿ ಇನ್ನೊಂದು 10 ನಿಮಿಷ ಇರೋ, 5 ನಿಮಿಷ ಇರೋ, ಹಂಗೂ ತಿರ್ಗಾ ಮುಂದೆ ಹೋಗೋದು.
ಒಟ್ಟಲ್ಲಿ ಕೊನೆಗೆ ಒಂದ್ ರೀಲ್ ಆಗುತ್ತೆ.
ಮನೇಲಿ ಇದ್ಬಿಟ್ರೆ ಒಂಥರ ಅದು ಮೂಡ್ ಇರೋದೇ ಇಲ್ಲ.
ಅದೇ ಅದೊಂಥರ ಆಕ್ಟಿಂಗ್ ಝೋನ್ಗೆ ಹೋಗ್ಬೇಕು ನಾವು.
ಹೌದು, ಹೋಗ್ಬಿಟ್ರೆ ನಾನು ಹೆಂಗಂದ್ರೆ ಸರಿ ಇರಪ್ಪ ಇನ್ನೊಂದ್ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಇರ್ತೀನಿ. ಇವ್ರು ಅಯ್ಯೋ ಬೇಡ ಬಿಡು ಸಾಕು, ಇಬ್ರು ಆಪೋಸಿಟ್ ನಮ್ಮ ಮನೇಲಿ.
ಸಾಕು ಸಾಕು. ಅಂದ್ರೆ ಈ ತರ ಎಲ್ಲ ರೀಲ್ಸ್ ಮಾಡಿ ಹಾಕಿರ್ತೀರಲ್ವಾ, ಒಂದ್ ರೀಲ್ ಮಾಡೋದ್ ಹಿಂದೆ ಎಷ್ಟೊಂದು ಯೋಚನೆ ಅದು ಇದು ಎಲ್ಲ ನಡೆದಿರುತ್ತೆ. ಹಂಗ್ ಮಾಡಿ ಪೋಸ್ಟ್ ಮಾಡಿರ್ತೀರಾ, ಅದಕ್ಕೆ ಸಾಕಷ್ಟು ಕಾಮೆಂಟ್ಸ್ ಎಲ್ಲ ಬಂದಿರುತ್ತೆ. ನಿಮಗ್ ತುಂಬಾ ನೆನ್ಪಿರೋ ಒಂಥರ ಫನ್ನಿ ವಿಯರ್ಡ್ ಆಗಿರೋ ಕಾಮೆಂಟ್ಸ್?
ಅಯ್ಯೋ ತುಂಬಾ ಇದೆ ಆತರ. ಅದಕ್ಕೆ ತಲೆ ಕೆಡ್ಸ್ಕೊಳೋದು ನಾನೇ, ಇವ್ರಂತೂ 1% ತಲೆ ಕೆಡ್ಸ್ಕೊಳಲ್ಲ.
ಸೂಪರ್.
ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಅಂತ ನಾನು 10 ಸಲ ಫೋನ್ ಮಾಡ್ತೀನಿ ಆಚೆ ಕಡೆ ಇದ್ರೆ, ಬ್ಯಾಡ್ ಕಮೆಂಟ್ ಬಂದಿದೆ ಡಿಲೀಟ್ ಮಾಡಿ.
ಇರ್ಲಿ ಬಿಡಮ್ಮ, ಮಾತಾಡೋರು ಮಾತಾಡ್ತಾ ಇರ್ಲಿ ಅಂತ ಬಿಟ್ಬಿಡ್ಬೇಕಷ್ಟೆ.
ನನ್ಗೆ ಹೆಂಗಂದ್ರೆ ಒಂದು ಬ್ಯಾಡ್ ಕಮೆಂಟ್ ಇದ್ರೆ ಅದು ತಲೆಗೆ ಹೋಗ್ಬಿಟ್ರೆ ಅದು ಡಿಲೀಟ್ ಆಗೋವರೆಗೂ ನಂಗೆ ಸಮಾಧಾನ ಆಗಲ್ಲ. ಏನೇ ಮಾಡ್ಲಿ ಅವ್ರು ಡಿಲೀಟ್ ಮಾಡಲ್ಲ. ಇಲ್ಲ ಇರ್ಲಿ, ಒಳ್ಳೇದ್ ನೀನ್ ಅಕ್ಸೆಪ್ಟ್ ಮಾಡ್ತಿದ್ಯಾ ತಾನೆ, ಕೆಟ್ಟದ್ದು ಅಕ್ಸೆಪ್ಟ್ ಮಾಡು, ಎಲ್ಲರೂ ಒಂದೇ ತರ ಥಿಂಕ್ ಮಾಡ್ಬೇಕಂತ ಏನಿಲ್ಲ ಅಲ್ವಾ ಅಂತ.
ಕೆಟ್ಟದ್ದು ಮಾಡೋದು
ಈಗ ಅದು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಈಗ ನಾನು ಕಮೆಂಟ್ ನೋಡಕ್ಕೆ ಹೋಗ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀನಿ.
ಬೆಸ್ಟ್ ಅದು.
ಹೌದು, ಹಂಗೆ ಆಗ್ಬಿಟ್ಟಿದ್ದೀನಿ ನಾನು. ನೋಡಿದ್ರೆ ತಾನೇ ಅದು ನನ್ನ ತಲೆಗೆ ಹೋಗುತ್ತೆ, ಬೇಡ ಬಿಟ್ಬಿಡೋಣ ಅಂತ.
ನಿಮಗ್ ತುಂಬಾ ಇಷ್ಟ ಆಗಿರೋ ಕಮೆಂಟ್ ಯಾವುದು? ಅಂದ್ರೆ ಯಾರು ತುಂಬಾ ಪ್ರೀತಿಯಿಂದ ನಿಮ್ ಜೋಡಿಗೆ?
ತುಂಬಾ ಜನ ಮಾಡ್ತಾರೆ ಎಷ್ಟು.
ಅಂದ್ರೆ ಎಲ್ಲ ರೀಲ್ಸ್ಗೂ ಮಾಡ್ತಾರೆ ಈಗ
ಹೌದೌದು.
ಹೌದು, ಎಷ್ಟು ಬ್ಯಾಡ್ ಕಮೆಂಟ್ಸ್ ಅಂತ ಬರೋದು ಎಲ್ಲೋ ಒಂದು 100ರಲ್ಲಿ ಒಂದು 5 ಕಮೆಂಟ್ ಅಷ್ಟೇ
ಸದ್ಯಕ್ಕೆ.
ಹ್ಮ್.
ಅನ್ಕೊಳ್ಳಿ, ಇನ್ನೆಲ್ಲ ಒಳ್ಳೇದೇ ಮಾಡಿರ್ತಾರೆ. ತುಂಬ ಖುಷಿ ಆಗುತ್ತೆ. ಆವಾಗ ನನಗೆ ಅನ್ಸುತ್ತೆ, ಇಷ್ಟು ಒಳ್ಳೆ ಕಮೆಂಟ್ ಇರುವಾಗ ಎಲ್ಲೋ ಒಂದೆರಡು ಕಮೆಂಟ್ಗೆ ಯಾಕೆ ತಲೆ ಕೆಡ್ಸ್ಕೊಬೇಕು ಅಂತ.
ಹೌದು.
ಹೌದು, ತುಂಬ ಒಳ್ಳೆ ಕಮೆಂಟ್ಸ್ ಬರುತ್ತೆ.
ತುಂಬಾ ನಿಮ್ಗೆ ತುಂಬಾ ನೆನಪಲ್ಲಿ ಉಳ್ದಿರೋಂಥ ಕಾಮೆಂಟ್ ಯಾವ್ದಾದ್ರು ಏನ್ ಹೇಳಿದ್ದಾರೆ?
ತುಂಬ ಜನ ಒಳ್ಳೇದೇ ಕಳಿಸ್ತಾರೆ, ಒಂದಂತ ಪಿಕ್ ಮಾಡೋಕ್ಕಾಗಲ್ಲ ಅದರಲ್ಲಿ.
ಹ್ಮ್. ಹ್ಮ್.
ಎಲ್ಲ ಆಲ್ಮೋಸ್ಟ್ ಎಲ್ಲ ಒಳ್ಳೇದೇ ಇರುತ್ತೆ ಅನ್ಕೊಳ್ಳಿ, ಖುಷಿ ಕೊಡೋದೇ ಇರುತ್ತೆ.
<laughs>
ತುಂಬ ಜನ ನಿಮ್ಮನ್ನ ಮೀಟ್ ಮಾಡಬೇಕು ನೀವು ಇಲ್ಲ. ನನಗೆ ಯಾವ್ದು ತುಂಬ ಖುಷಿ ಆಗುತ್ತೆ ಅಂದರೆ, ಎಲ್ಲಾದರೂ ಹೋಗುವಾಗ ನನ್ನ ಮಾತಾಡಿಸ್ತಾರೆ.
ಹ್ಮ್.
ಅವ್ರು ಹೆಂಗಿರುತ್ತೆ ಅವ್ರ ಮೆಂಟಾಲಿಟಿ ಅಂದರೆ, ನಿನ್ನೆ ರೀಲ್ಸ್ ಮಾಡಿದ ರಿಲೇಟೆಡ್ ಬಗ್ಗೆ ಮಾತಾಡ್ತಾರೆ, ನಿನ್ನೆ ಅಡುಗೆ ಮಾಡಿಸಿದ್ರಾ ನಿಮ್ಮ ಹಸ್ಬೆಂಡ್ ಕೈಯಲ್ಲಿ, ಹಂಗೆ ಮಾಡಿಸಿದ್ರ, ಅದೆಲ್ಲ ನಂಗೆ ತುಂಬ ಖುಷಿ ಆಗುತ್ತೆ.
ಹ್ಮ್. <laughs>
ಇವ್ರು ಎಷ್ಟು ಇಂಟ್ರೆಸ್ಟಿಂದ ನೋಡ್ತಾರೆ ಅಲ್ವಾ ಜನ
ಹ್ಮ್. ಹೌದು. ಅಂದ್ರೆ ಅವ್ರಿಗೆಲ್ಲ ನೀವು ತುಂಬಾ ಅವ್ರಿಗೆ ತುಂಬಾ ಹತ್ರದವರು ಅನ್ಸ್ಬಿಡುತ್ತೆ. ದಿನಾ ರೀಲ್ ನೋಡಿರ್ತಾರೆ ಅಲ್ವಾ, ಅದಕ್ಕೆ ಹಾಗೆ ಮಾತಾಡಿಸ್ತಾರೆ ಸಹ.
ಅನ್ಸ್ಬಿಡುತ್ತೆ. ಅದು ನನಗೆ ತುಂಬ ಖುಷಿ ಆಗುತ್ತೆ. ನಾನು ಎಲ್ಲನ ಹೋದಾಗ ಯಾರಾದರೂ ನನ್ನ ಮಾತಾಡ್ಸ್ಕೊಂಡು ಬಂದರೆ ಅದು ನನಗೆ ತುಂಬ ಖುಷಿ ಕೊಡುತ್ತೆ.
ಹೌದು. ಹೌದು, ಖಂಡಿತ I agree. ನಿಮ್ಮ ರೀಲ್ಸ್ ಅಥವಾ ಈ ಒಂದು ಸೋಷಿಯಲ್ ಮೀಡಿಯಾ ಕಾಂಟೆಂಟ್ನ ನೋಡಿ ಅಥವಾ ನಿಮ್ಮ ಡ್ಯಾನ್ಸ್ ಕ್ಲಾಸಸ್ ಹೇಗೆ ನಡೆಸ್ತಾ ಇದ್ದಾರೆ ಅದೆಲ್ಲ ನೋಡಿದಾಗ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಏನು ಹೇಳಿದ್ದಾರೆ, ಇವಾಗ ಏನು ಹೇಳ್ತಾರೆ?
ಇವಾಗ ಯಾರ್ಯಾರು ದೂರ ಆಗಿದ್ರು ಆಲ್ಮೋಸ್ಟ್ ಎಲ್ಲ ಹತ್ರ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು ಅಷ್ಟೇ, ಇನ್ನೇನು ಒಂದೇ ಮಾತಲ್ಲಿ ಹೇಳೋದಾದ್ರೆ.
<laughs> ಹ್ಮ್.
ಆಗ ನಮ್ಮನ್ನ ತುಂಬಾನೇ ಅವಮಾನ ಮಾಡಿದ್ರು, ತುಂಬ ಜನ ಇದ್ದಾರೆ. ತುಂಬಾನೇ ಬೇಜಾರಾಗಿದ್ದು ಇದೆ. ಎಲ್ಲಾದ್ರೂ ಹೋಗ್ಬಿಡೋಣ, ನಾವು ಊರ್ ಬಿಟ್ಟೆ, ನಾವು ಇದ್ರೆ ತಾನೇ ಇಷ್ಟೆಲ್ಲ ಮಾತಾಡ್ತಾರೆ ಅನ್ನೋದು ನಾವು ಡಿಸೈಡ್ ಮಾಡಿದ್ರಿ.
<laughs>
ಇವ್ರಿಗೇನಂದ್ರೆ ಇವ್ರ ಅಪ್ಪ ಅಮ್ಮ ಬಿಟ್ಟು ಇವ್ರು ಇರಲ್ಲ, ತುಂಬಾ ಅಟ್ಯಾಚ್ಮೆಂಟು.
ಹ್ಮ್. ಹ್ಮ್.
ಅಮ್ಮನ ಮಗ ಅವರು, ಒಂದೇ ಮಾತಲ್ಲಿ ಹೇಳೋದಂದ್ರೆ ಅಮ್ಮ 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 ಅಂದ್ರೆ ಪ್ರೀತಿ, ಅಮ್ಮನ್ ಬಿಟ್ಟಿರಲ್ಲ, ಅವ್ರ ಅಮ್ಮನ್ ಬಿಟ್ಟು ಅವ್ರೆಲ್ಲೂ ಬರಲ್ಲ.
<laughs>
ನನಗೂ ಇಷ್ಟ ಇಲ್ಲ ಬೇರೆ ಮಾಡೋದಕ್ಕೆ, ಆ ಥರ ಎಲ್ಲ ಇಷ್ಟ ಇಲ್ಲ.
ಹ್ಮ್. ಖಂಡಿತ ನಿಜ.
ದೂರ ಹೋದ್ರೆ ನೋಡಕ್ ಬರೋಕ್ಕೂ ಕಷ್ಟ ಆಗುತ್ತೆ ಅವ್ರಿಗೆ. ಒಂದು ಬಸ್ ಹತ್ಕೊಂಡು ನಮ್ಮನ್ನ ನೋಡಕ್ ಬರಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಪೇಷಂಟ್ ಇದ್ದಾರೆ ಅವರು, BP sugar ಎಲ್ಲ ಇದೆ ಪಾಪ, ಅವರು ನಮ್ಮನ್ನ ನೋಡಕ್ ಬರೋಕ್ಕಾಗಲ್ಲ. ಏನು ಅವರಿಬ್ಬರೇ ಒಂದು ಟೈಮಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದು ಇವರಪ್ಪ ಅಮ್ಮನೇ.
ಹ್ಮ್.
ಆಮೇಲೆ ನಮ್ಮ ಅಪ್ಪ ಅಮ್ಮ ಎಲ್ಲ ನಾವೆಲ್ಲೋ ಚೆನ್ನಾಗಿ ಆಗ್ತಾ ಇದ್ದೀವಿ ಅನ್ನೋವಾಗ ಎಲ್ಲರೂ ಬಂದರು, ಓಕೆ ಬಿಡು ಇವಾಗ ಹೋಗಿದ್ದಕ್ಕೂ ಚೆನ್ನಾಗಿ ಆಗಿದ್ದಾರೆ. ಇವಾಗ ಒಂದು ಒಳ್ಳೆ ಫೀಲ್ ಆಗುತ್ತೆ ಅಪ್ಪ ಅಮ್ಮ ಜೊತೆ ಹೋದಾಗ, ನೋಡು ಇವಾಗ ಚೆನ್ನಾಗಿದ್ದಾರೆ ಅಂತ.
<laughs>
ಅಪ್ಪ ನಾನು ಇವ್ರನ್ನ ಮದುವೆ ಆದೆ ಅಂತ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ರು, ಸುಮಾರು ವರ್ಷ ಆಯಿತು.
ಹ್ಮ್.
ಈಗ 1 year 2 years ನನ್ನ ಮಾತಾಡ್ಸ್ತಿದ್ದಾರೆ, ಅದು ನಂಗೆ ತುಂಬ ಖುಷಿ ಆಗುತ್ತೆ.
ಹ್ಮ್.
ನಾನು ಪರವಾಗಿಲ್ಲ, ಅಪ್ಪನ ಖುಷಿ ಆಗೋ ಥರ ಏನಾದರೂ ಒಂದು ಮಾಡಿದ್ನಲ್ವಾ, ಬೇಜಾರು ಮಾಡಿದ್ದೆ ಅನ್ನೋದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
<laughs> ಖಂಡಿತ. <laughs>
ಓಕೆ ಇವಾಗ ಏನೋ ಒಂದು ಮಾಡ್ತಿದ್ದೀನಿ, ಈಗ ಮಾತಾಡಿಸ್ತಾರೆ ಅವರೇ ಬಂದು.
ಹ್ಮ್. ಸದ್ಯ. <laughs>
ಸುಮಾರು ವರ್ಷ ಹತ್ತಿದ್ದು ಇದೆ, ಮಾತಾಡಿಸ್ತಿಲ್ಲ ನನ್ನ ಯಾರೋ.
ಅಫ್ಕೋರ್ಸ್ ಖಂಡಿತ ಬೇಜಾರಾಗತ್ತೆ.
ಹೌದು, ಮನೆ ಬಿಟ್ಟು ಸಡನ್ನಾಗಿ ಬಂದುಬಿಟ್ಟೆ, ಪ್ಲ್ಯಾನ್ ಇಲ್ಲ, ಇದೇ ಥರ ಮಾಡ್ಕೊಬೇಕಂತ ಮ್ಯಾರೇಜ್ ಆಗ್ಬೇಕನ್ನೋ ತಲೆಯಲ್ಲೇ ಇರಲಿಲ್ಲ.
ಹ್ಮ್. ಹ್ಮ್.
ಎಲ್ಲರೂ ದೂರ ಮಾಡ್ಕೊಂಬಿಟ್ರು. ಏನು ಒಂದು ಅಡುಗೆ ಮಾಡ್ಕೊಳಕ್ಕೆ ಬರ್ತಿರ್ಲಿಲ್ಲ, ಕಸ ಗುಡ್ಸೋಕ್ಕೂ ಬರ್ತಿರ್ಲಿಲ್ಲ.
ಹ್ಮ್.
ಇವರಮ್ಮ ಎಲ್ಲ ಹೇಳ್ಕೊಡ್ತಿದ್ರು. ಆಮೇಲೆ ನಾವು ಸಪ್ರೇಟಾಗಿ ಬಂದಮೇಲೆ ತುಂಬ ಸ್ಟ್ರಗಲ್ ಮಾಡಿದ್ರಿ.
<laughs>
ಅಲ್ಲಿದ್ದರೆ ಏನೂ ಅಚೀವ್ ಮಾಡೋಕ್ಕಾಗಲ್ಲ ಅನ್ನಿಸ್ತು, ಅದಕ್ಕೆ ನಾವು ಬ್ಯಾಂಗ್ಳೂರಿಗೆ ಬಂದ್ರಿ. ಓಕೆ, ಅಕುಲ್ ಸರ್ ಇಂದ ಸರಿ ಇಲ್ಲಿ ಬಂದು ಏನಾದರೂ ಒಂದು ಕೆಲಸ ಮಾಡೋಣ ಅಂತ ಬಂದ್ರಿ.
ಹ್ಮ್ ಹ್ಮ್ ಹ್ಮ್.
ತುಂಬ ಸ್ಟ್ರಗಲ್ ಮಾಡಿದ್ರಿ ಮ್ಯಾಮ್. ಆವಾಗ ಯಾರೂ ಸಪೋರ್ಟಿವ್ ಇರಲಿಲ್ಲ, ಎಲ್ಲ ಹಿಂದೆ ಚೆನ್ನಾಗಿರೋರ್ ಮುಂದೆ ಹಿಂದೆ ಮಾತಾಡ್ಕೊತಿದ್ರು, ಗೊತ್ತಾಗ್ತಿತ್ತು.
ಹ್ಮ್.
ಈಗೆಲ್ಲ ಅವ್ರು ಹಿಂದೆ ಮಾತಾಡ್ಕೊಂಡವರೇ ನಮ್ಮ ಮುಂದೆ ಹೇಳ್ತಿದ್ದಾರೆ, ಚೆನ್ನಾಗಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್.
<laughs>
ಅದು ನಂಗೆ ತುಂಬ ಖುಷಿ ಆಗುತ್ತೆ. ಓಕೆ, ನಾನು ತುಂಬ ಏನು ಬೆಳೆದ್ಬಿಟ್ಟೆ ಅಂತ ಹೇಳ್ತಿಲ್ಲ, ಯಾರು ನಾನು ಅಕ್ಸೆಪ್ಟ್ ಮಾಡ್ಕೊಳಷ್ಟು ಬೆಳೆದಿದ್ದೀನಲ್ವಾ, ಸಾಕು.
ಹ್ಮ್. ಹ್ಮ್. ಖಂಡಿತ.